ಸರಿ, ಒಟ್ಟಾರೆ ಪ್ರಕರಣದ ಬಗ್ಗೆ ತಾವು ಹೇಳ್ತಾರೆ, ಒಟ್ಟಾರೆ ಪ್ರಕರಣದ ಬಗ್ಗೆ ತಮ್ಗೆ ಏನು ಅನ್ಸುತ್ತೆ ಸರ್?
ತಾವು ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ
ಈ ಪ್ರಕರಣ ಆಗ್ತಾ ಇರೋದು
ನನ್ನ ಅವಧಿಯೊಳಗೆ ಈ ಒಂದು ವಿಷಯ ಚರ್ಚೆಗೆ ಬಂತು. ಬಂದಂಥ ಸಂದರ್ಭದಲ್ಲಿ ನಾನು ಆಯುಕ್ತರಿಗೆ
ಲೋಗೋ ಕೆಳಗಡೆ ಮಾಡ್ರಮ್ಮ ನೀವು.
ಈ ರೀತಿ ಆಗಿರೋದ್ರಿಂದ ಅವರಿಗೆ ಬದಲಿ ಜಾಗವನ್ನು ಕೊಡಬೇಕು ಅಂತೇಳಿ ಒಮ್ಮತದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದಂಥ ಆ ದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರಿಗೂ ಸಹ ನಾನು ಕೇಳಿದ ಸಂದರ್ಭದಲ್ಲಿ ಅವರು ಇದಕ್ಕೆ ಯಾವುದೇ ಥರವಾದ ಪ್ರತಿಕ್ರಿಯೆ ಕೊಡಲಿಲ್ಲ. ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟಕ್ಕೆ ಆ ಒಂದು ವಿಷಯ ಆಯಿತು. ಮುಂದೆ ನನ್ನ ಅವಧಿನೂ ಸಹ ಮುಗೀತು. ಮುಂದಿನ ದಿನಗಳಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಬದಲಿ ಜಾಗ ಅಂದ್ರೆ ಬದಲಿ ಭೂಮಿಯನ್ನ ಸರ್, ಈಗ ಬದಲಿ ಭೂಮಿಯನ್ನ ಸರ್
ಸರ್, ನೀವು ಸೈಟ್ ಕೊಡಿ ಅಂತ ಏನಾದ್ರು ಪತ್ರ ಬರ್ದಿರ ಸರ್ ಅವರು?
ಬದಲಿ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದು.
ಅಭಿವೃದ್ಧಿ ಪಡಿಸಿರುವಂತದ್ದು ಅಥವಾ ಬದಲಿ ಭೂಮಿ?
ಅದೇ ಅಭಿವೃದ್ಧಿ ಪಡಿಸಿರುವಂಥದ್ದು ಮೂಡಾದವರು ಅಕ್ವೈರ್ ಮಾಡ್ಕೊಂಡಿರೋದ್ರಿಂದ ಅದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂಥ ಸ್ಥಳದಲ್ಲಿ ಜಾಗವನ್ನು ಕೊಡಬೇಕು ಅಂತೇಳಿ ಆ ಒಂದು ಸಭೆಯಲ್ಲಿ ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಸಿದ್ದರಾಮಯ್ಯನವರ ಶ್ರೀಮತಿ ಪಾರ್ವತಿಯವರು ಅಂತ ಹೇಳಿ ಗೊತ್ತಾದ ನಂತರ ನಾನು ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ ಕೇಳಿದೆ. ಅವರು ಅದಕ್ಕೆ ತಿರಸ್ಕಾರ ಮಾಡಿದ್ರು. ನನ್ನ ಅವಧಿಯೊಳಗೆ ಯಾವುದೇ ಥರವಾದಂಥ ಇಂತಹ ಒಂದು ವ್ಯವಸ್ಥೆಗೆ ನಾನು ಬರೋದಿಲ್ಲ, ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ಸಹ ನಾನು ಪ್ರಸ್ತಾಪ ಮಾಡಿದ್ರು. ಆಗ ನಾನು ಸಭೆ ಮುಕ್ತಾಯ ಮಾಡಿ ಮುಂದಿನ ದಿನಗಳಲ್ಲಿ ನನ್ನ ಅವಧಿ ಮುಗೀತು. ಮುಂದೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ ಮುಖ್ಯಮಂತ್ರಿಗಳ ಸರ್, ಈಗ ಮುಖ್ಯಮಂತ್ರಿಗಳನ್ನ ನೀವೇ ಭೇಟಿ ಮಾಡಿದ್ರ
ಪತ್ರ ಏನಾದ್ರು ಬರ್ದಿರಾ ಸರ್? ಪತ್ರ ಏನಾದ್ರು ಬರ್ದಿರಾ ಮುಖ್ಯಮಂತ್ರಿಗಳು?
ಇಲ್ಲ ಇಲ್ಲ, ನಾನೇ ಹೋಗಿ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿದೆ.
ಸರ್?
ಈ ರೀತಿ ತಮ್ಮ ಶ್ರೀಮತಿಯವರ ಒಂದು ಜಾಗದ 3 ಎಕರೆ 16 ಕುಂಟೆ ಜಾಗದ ವಿಷಯ ಬಂದಿದೆ, ನಾವು ಈ ರೀತಿ ತೀರ್ಮಾನ ತೆಗೆದುಕೊಂಡಿದ್ದೀವಿ, ನೀವು ಏನಾದರೂ ಇಷ್ಟಪಟ್ಟಂಥ ಸಂದರ್ಭದಲ್ಲಿ ನನಗೆ ತಿಳಿಸಿ ಅಂತೇಳಿದೆ. ಅವ್ರು ಯಾವುದೇ ಕಾರಣಕ್ಕೂ ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ನನ್ನ ಮುಂದೆ ಹೇಳಿದ್ರು. ನಾವು ಅಷ್ಟಕ್ಕೆ ನಿಲ್ಲಿಸ್ತು.
ಅಲ್ಲ ಸರ್.